ನಮಸ್ಕಾರ.
ನಮಸ್ಕಾರ.
ಹಾಂ, ಹೇಳಿ, ಎಲ್ಲಿಂದ ಬಂದಿದ್ದೀರಾ, ಏನು ಸಮಸ್ಯೆ?
ನಾನು ಬೆಳಗಾಂನಿಂದ ಬಂದಿದ್ದು.
ಹಾಂ.
ನನಗೆ ಹೊಟ್ಟೆ ಸಮಸ್ಯೆ ಇತ್ತು ಹಾಗೂ ತುಂಬ ಹೆದರಿಕೆ ಆಗ್ತಿತ್ತು, ಏನೋ ಬಂದಂಗೆ ಆಗ್ತಿತ್ತು.
ಹ್ಞೂ. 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 ಎಷ್ಟು ವರ್ಷದಿಂದ ಇತ್ತು ಸಮಸ್ಯೆ?
ಆಮೇಲೆ ಕೈ ಒಂದು 12ರಿಂದ 15 ವರ್ಷ ಇತ್ತು.
ಹಾಂ, ಹೇಳಿ, ಏನು ಸಮಸ್ಯೆ ಇತ್ತು ಅಂತೇಳಿ.
ಅದೇ ಹಸಿವು ಆಗ್ತಿರ್ಲಿಲ್ಲ, ಕೈಕಾಲು ಸೋತು ಬಂದಂಗೆ ಆಗೋದು, ಆಮೇಲೆ ಹೆದರಿಕೆ ಬಂದಂಗೆ ಆಗೋದು.
ಹ್ಞೂ. ಹ್ಞೂ. ಹ್ಞೂ.
ಈಗ ಅದರಲ್ಲಿ ಒಂದು 80% ನನಗೆ ಗುಣ ಆಗಿದೆ.
ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ?
ಹಾಂ, ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಗುಣ ಆಗಿದೆ.
ಇದಕ್ಕಿಂತ ಮುಂಚೆ ಫುಲ್ಲು ಹೆದ್ರಿಕೆ ಆ ಥರ ಎಲ್ಲ ಇತ್ತಾ ನಿಮ್ಗೆ?
ಹಾಂ ಹಾಂ, ಹೌದು.
ಹೆದ್ರೋದು ಮತ್ತು ಆರೋಗ್ಯ ಸಮಸ್ಯೆನಲ್ಲಿ ಏನೇನಿತ್ತು?
ಹೊಟ್ಟೆ ಇದು ಹಸಿವು ಆಗಲ್ಲ, ಹೊಟ್ಟೆ ತುಂಬ ಸಮಸ್ಯೆ ಇತ್ತು.
ಹಾಂ. ಹ್ಞೂ. ಹೊಟ್ಟೆ ಹಿಂಡದಂಗೆಲ್ಲ ಆಗ್ತಿತ್ತಾ?
ಹಾಂ, ಹೊಟ್ಟೆ ಎಲ್ಲ ಹಿಂಡಿದಂಗೆ ಆಗ್ತಿತ್ತು, ತುಂಬ ಸಮಸ್ಯೆ ಆಗ್ತಿತ್ತು.
ಹಾಂ. ಹ್ಞೂ.
ಈಗ ಒಂದು 80% ನನಗೆ ಗುಣ ಆಗಿದೆ.
ಹ್ಞೂ.
ಇನ್ನೂ ಒಂದು 20% ಆಗಬೇಕು.
ಹ್ಞೂ. ನಿಮ್ಮ ಜೊತೆಗೆ ಕರ್ಕೊಂಬಂದಿದ್ರಲ್ಲ, ಅವ್ರದ್ದು ಎಲ್ಲದು ಗುಣ ಆಗಿದೆ ಕಂಪ್ಲೀಟಾಗಿ ಅಲ್ವಾ?
ಹಾಂ, ಹೌದು, ನನ್ನ ಜೊತೆಯಲ್ಲಿ ಕರ್ಕೊಂಡ್ಬಂದಿದ್ದೆ, ಅವರು ಗುಣ ಆಗಿದ್ದಾರೆ, ಸಂಪೂರ್ಣವಾಗಿ ಗುಣ ಆಗಿದ್ದಾರೆ.
ನಿಮ್ದಿನ್ನೂ ಒಂದು 20% ಅಂತ ಅಂದರೆ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ, ಇವಾಗ ಇಷ್ಟು ಟ್ರೀಟ್ಮೆಂಟ್ ತೊಗೊಂಡಿದ್ದು ಆದಮೇಲೂ ಇನ್ನು ಅಷ್ಟು ಉಳ್ಕೊಂಡಿದೆ ಅಂದರೆ, ನಾನು ಕೆಲವೊಂದು ವೀಡಿಯೋಸ್ಗಳಲ್ಲೆಲ್ಲ ಹೇಳಿದ್ದೀನಿ, ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ಒಂದು ಮದ್ದಿಡಿ ಪ್ರಾಬ್ಲಮ್ ಆಗಿರುತ್ತಲ್ಲ, ಯಾವುದಾದ್ರೂ ಒಂದು ಅಂಗಾಂಗ ಏನಾದ್ರು ಒಂದು ಸಮಸ್ಯೆ ಆಗಿರುತ್ತೆ, ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರೂ ಕೆಲವು ಟೈಮಲ್ಲಿ ಕೆಲವೊಬ್ಬರಿಗೆ ಗುಣ ಆಗೋದಿಲ್ಲ. ಹಾಗಾಗಿ ಅದನ್ನು ಕಂಟಿನ್ಯೂಸ್ ಆಗಿ ನಾನು ಕೆಲವೊಂದು ನಿಮಗೆ ಸೀಕ್ರೆಟಾಗಿ ಹೇಳ್ಕೊಟ್ಟಿದ್ದೀನಲ್ವಾ ರೆಮಿಡಿ, ನಿಮ್ಮ ಒಂದು ದೇಹ ಪ್ರಕೃತಿಯ ಪ್ರಕಾರವಾಗಿ ನಿಮ್ಮ ಹೆಸರು ಬಳಕೆ ಏನು ಬರ್ತದೆ ಅದು ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ನೀವು ಕಂಟಿನ್ಯೂಸ್ ಆಗಿ ನೀವು ಫಾಲೋ ಮಾಡ್ತಾ ಇದ್ದರೆ ಇನ್ನು 20% ನೀವೇ ಅದನ್ನು ಗುಣ ಮಾಡ್ಕೋಬೇಕು, ಸರಿ ಹೋಗ್ತಾ ಹೋಗುತ್ತೆ.
ಹಾಂ
ನಾನು ಹೇಳ್ಕೊಟ್ಟಿದ್ದೀನಲ್ಲ ಅದೇ ಪ್ರಕಾರವಾಗಿ ಮಾಡ್ತಾ ಹೋಗಿ. ಈಗ ಎಷ್ಟೋ ಪ್ರಾಬ್ಲಮ್ ಇರೋದಕ್ಕೆ 80% ಗುಣ ಆಗಿದೆ ಅಲ್ವಾ, ಇನ್ನು 20% ನೀವು ಮಾಡ್ಕೋಬೇಕು.
ಹಾಂ, ಹೌದು.
ಮತ್ತು ನಿಮ್ಮ ಜೊತೆನಲ್ಲಿ ಬಂದವ್ರಿಗೂ ಸಂಪೂರ್ಣವಾಗಿ ಗುಣ ಆಗಿದೆ ಅಂತ ಅಂದರೆ ಅವ್ರವ್ರ ದೇಹ ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ ಒಂದು.
ಹಾಂ
ಮತ್ತು ನಿಮ್ಮ ಸೈಡೆಲ್ಲ ಸಿಕ್ಕಾಪಟ್ಟೆ ಖಾರ ತಿನ್ನೋದು, ರೊಟ್ಟಿ ಅದೆಲ್ಲ ತಿಂತಾ ಇರ್ತೀರಲ್ವಾ, ಮತ್ತು ಇದು ಮದ್ದಿಡಿ ಅಂತ ಅಂದರೆ ಭಾಳ ಹೀಟ್ ಆಗುವಂಥದ್ದು ಹೀಗೆಲ್ಲ ಆಗುತ್ತೆ.
ಹಾಂ, ಹೌದು.
ಸ್ಟಾರ್ಟಿಂಗ್ ಬಂದಾಗ ತುಂಬ ತೆಳ್ಳಗಿದ್ರಿ ಅಲ್ಲ ನೀವು, ಇವಾಗ ದಪ್ಪ ಆಗಿದ್ದೀರಾ, ಕೆಜಿನೂ ಜಾಸ್ತಿ ಆಗಿದ್ದೀರಲ್ವಾ.
ಹಾಂ, ಹೌದು ಸರ್. ಹಾಂ, ಹೌದು.
ಈಗ ನೀವೇನು ಮಾಡಬೇಕು ಅಂತ ಅಂದರೆ ಫುಡ್ಡಲ್ಲಿ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಆಹಾರ ಪದ್ಧತಿ ಕ್ರಮನೂ ಬೇಕಾಗುತ್ತೆ. ಈಗ ಬರೀ ನಮ್ಮದು ಮೆಡಿಷನ್ ಪ್ರಸಾದ ಅದೆಲ್ಲ ಕೊಡ್ತೀವಲ್ಲ ಅಷ್ಟೇ ಅಲ್ಲ, ನಿಮ್ಮದು ಮೈಂಡ್ಸೆಟ್ ಬೇಕಾಗುತ್ತೆ. ಈಗ ಇಷ್ಟು ಮಾತಾಡ್ತಿದ್ದೀರ, ಅವಾಗ ಬಂದಾಗ ಏನೂ ಮಾತೇ ಆಡ್ತಾ ಇರಲಿಲ್ಲಲ್ವ ನೀವು, ಮಾತಾಡೋಕ್ಕೂ ಇದಾಗ್ತಿಲ್ಲ.
ಹಾಂ, ಹೌದು.
ಮತ್ತು ನಿಮ್ಮ ಎನರ್ಜಿ ಫೀಲ್ಡಲ್ಲೂ ಅಷ್ಟೇ ಏನೋ ಒಂಥರ ಸ್ಮೆಲ್ ಬಂದಂಗೆ ಆಗ್ತಾಯಿತ್ತು, ನಿಮಗೆ ಅನ್ನಿಸ್ತು ಅಲ್ವಾ, ಆಗ್ತಾಯಿತ್ತು ತಾನೇ?
ಹಾಂ, ಆಗ್ತಿತ್ತು. ಹಾಂ, ಅನ್ನಿಸ್ತಿತ್ತು, ಹೌದು.
ಈಗೇನು ಆ ಥರದ್ದಿಲ್ಲ ಎಂತ ಇಲ್ಲ ಅಲ್ವಾ?
ಹಾಂ, ಸ್ಮೆಲ್ ಅದ ಏನೂ ಇಲ್ಲ. ಇಲ್ಲ.
ಈಗೆಲ್ಲ ಆರಾಮ್ ಅನಿಸುತ್ತೆ, ನಿದ್ದೆ ಎಲ್ಲ ಬರುತ್ತೆ ಅಲ್ವಾ?
ಹಾಂ, ಹೌದು, ನಿದ್ದೆ ಬರುತ್ತೆ.
ಈಗ ನೀವು 20% ಹೇಳೋ ಪ್ರಕಾರವಾಗಿ ಡೈಲಿ ಇರುತ್ತಾ ಆ ನೋವು, ಅಥವಾ ಹೆಂಗೆ ಅಪರೂಪಕ್ಕೆ ಬರ್ತಾ ಇದೆಯಾ ಅಮಾವಾಸ್ಯೆ ಹುಣ್ಣಿಮೆ ಟೈಮು?
ಅಪರೂಪಕ್ಕೆ ಬರ್ತಾ ಇದೆ.
ಅಪರೂಪಕ್ಕೆ ಬರ್ತಾ ಇದೆ.
ಹಾಂ.
ಹಾಗೆ ಕೆಲವು ಟೈಮಲ್ಲಿ ಸ್ವಲ್ಪ ದಿನ ಇದ್ದು ಹೋಗುತ್ತೆ. ನಾನು ಹೇಳಿದ್ನಲ್ಲ, ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕೇನು ಅಂತೇಳಿ, ಅದೇ ಪ್ರಕಾರವಾಗಿ ನೀವು ಫಾಲೋ ಮಾಡ್ಕೊಳ್ರಿ, ಎಲ್ಲ ಸರಿ ಹೋಗುತ್ತೆ.
ಹಾಂ. ಓಕೆ.
ಆಯಿತಾ? ಫಾಲೋ ಮಾಡೋದು ಮಾತ್ರ ಮಿಸ್ ಮಾಡಬಾರ್ದು.
ಆಯಿತು. ಹ್ಞೂ.
ಕೊಡೋ ಈಗ ನಾನೇನೋ ಕೊಟ್ಟಿರ್ತೀನಿ ಅಂತ ತಿಳ್ಕೊಳ್ಳಿ, ಈಗ ನೀವು ತಗೊಳ್ತಿರೋ ಇಲ್ಲೋ ನನಗೆ ಹೆಂಗೆ ಗೊತ್ತಾಗುತ್ತೆ? ಫಾಲೋ ಮಾಡೋ ಜವಾಬ್ದಾರಿ ಪೇಷಂಟಿಂದಲ್ಲ, ಅದು ನಿಮ್ಮ ಕರ್ತವ್ಯ ಇರುತ್ತೆ.
ಹಾಂ. ಹಾಂ, ಹೌದು. ಹಾಂ.
ಓಕೆ, ನಿಮಗೆ ನೀವೇ ಗುಣಪಡಿಸ್ಕೋಬೇಕಾ? ಈಗೇನೋ ಒಂದು ಸಿಕ್ಕಿದೆ, ಇವಾಗ ಗುಣಪಡಿಸ್ಕೋಬೇಕು, ಅವ್ರು ಹೇಳಿ ಫಾಲೋ ಮಾಡೋಕು ಅಂತೇಳಿ ನೀವು ಫಾಲೋ ಮಾಡಬೇಕಾಗುತ್ತೆ.
ಓಕೆ.
ಎಲ್ಲ ನಿಮ್ಮ ಕೈಲೇ ಇರುತ್ತೆ.
ಓಕೆ, ಮಾಡ್ತೀವಿ.
<laughs> ಜೋರಾಗಿ ಜೋಶಾಗಿ ಹೇಳಬೇಕು.
ಓಕೆ, ಮಾಡ್ತೀವಿ.
ಹಾಗೆ. Okay, thank you.